ಮಾನಸಿಕ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಹಾಗೂ ಬೌದ್ಧಿಕ ವ್ಯವಸ್ಥಿತ ತರಬೇತಿಯನ್ನು ಕೊಡ್ತಕ್ಕಂಥದ್ದು ಯೋಗ. ಆಸನ, ಪ್ರಾಣಾಯಾಮ ಮತ್ತು ಧ್ಯಾನ ಈ ಮೂರನ್ನ ಒಳಗೊಂಡದ್ದು ಯೋಗ ಅಂತ ಕರೆಸ್ಕೊಳ್ತದ. ಜಗತ್ತಿನಲ್ಲಿ ಇಡೀ ಪರಂಪರೆಯನ್ನ ಹುಟ್ಟು ಹಾಕಿದ್ದು ಭಾರತ. ಆದ್ರೆ ನಮ್ಮಲ್ಲಿ ಇತಿಹಾಸ ಹುಟ್ಟಿದ್ದು ನಮ್ಮಲ್ಲೇ, ವಿಜ್ಞಾನ ಹುಟ್ಟಿದ್ದು ನಮ್ಮಲ್ಲೇ, ಖಗೋಳಶಾಸ್ತ್ರ ಹುಟ್ಟಿದ್ದು ನಮ್ಮಲ್ಲೇ, ಗಣಿತ ಹುಟ್ಟಿದ್ದು ನಮ್ಮಲ್ಲೇ. ಆದ್ರೆ ಮೆಕಾಲೆನ ಕೈವಾಡದಿಂದ ಅವೆಲ್ಲ ಬೇರೆಯವರ ಪಾಲಾದು. ಆದ್ರೆ ಯೋಗವನ್ನ ಮಾತ್ರ ಯಾರು ಕದ್ಕೊಳ್ಳಿಕ್ಕಾಗ್ಲಿಲ್ಲ, ಅದು ಭಾರತಕ್ಕೆ ಉಳಿತು ಅನ್ನೋದನ್ನ ನಾವಿವತ್ತು ನೆನಪಿಟ್ಟುಕೋಬೇಕು. ಅದನ್ನ 2014ರಲ್ಲಿ ವಿಶ್ವಸಂಸ್ಥೆ ಮುಂದೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮನ್ನಣೆ ಮಾಡಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅನ್ನೋದನ್ನ ಘೋಷಣೆ ಮಾಡ್ಲಿಕ್ಕೆ ಕಾರಣೀಭೂತರಾದರು. ಎಲ್ಲಾ ವಿಶ್ವ ದಿನಾಚರಣೆಗಳು, ಎಲ್ಲಾ ಅಂತಾರಾಷ್ಟ್ರೀಯ ದಿನಾಚರಣೆಗಳು ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಗೆ ಸಂಬಂಧಪಟ್ಟಿದ್ರೆ, ಭಾರತಕ್ಕೆ ಸಂಬಂಧಪಟ್ಟಂತಹ ಅಂತಾರಾಷ್ಟ್ರೀಯ ದಿನಾಚರಣೆ ಅಂದ್ರೆ ಅದು ಯೋಗ ದಿನಾಚರಣೆ. ಹಾಗಾಗಿ ಇದು ನಮ್ಮ ಜೀವನದ ಭಾಗ ಆದಾಗ, ನಮ್ಮ ಜೀವನದ ಭಾಗ ಆದಾಗ ನಮ್ಮ ವ್ಯಕ್ತಿತ್ವ ರೂಪುಗೊಳ್ಳೋದ್ರೊಂದಿಗೆ ನಮ್ಮ ದೈಹಿಕ ಸಾಮರ್ಥ್ಯವೂ ಬೆಳೆಯುತ್ತಾ ಹೋಗ್ತದೆ. ಅದಕ್ಕೆ ಅವರೇ ಉದಾಹರಣೆ. ನಿರರ್ಗಳವಾಗಿ ವಿಷಯವನ್ನ ಮನ್ನಣೆ ಮಾಡಬೇಕಾಗಿದ್ರೆ ಅದಕ್ಕೆ ಅವರ ದೈಹಿಕ ಫಿಟ್ನೆಸ್ ಇರ್ಬೋದು, ಅವರ ಬೌದ್ಧಿಕ ಸಾಮರ್ಥ್ಯ ಇರ್ಬೋದು, ಅವರ ಕಂಠ ಇರ್ಬೋದು, ಅವರ ನೆನಪಿನ ಶಕ್ತಿ ಇರ್ಬೋದು, ಅದಕ್ಕೆಲ್ಲ ಕಾರಣ ಯಾವುದು ಅಂದ್ರೆ ಅದು ಯೋಗ ಅಥವಾ ಯೋಗವನ್ನ ಅಳವಡಿಸ್ಕೊಂಡಿರೋದು ಅನ್ನೋದನ್ನ ನಾವು ಗುರುತಿಸಬೇಕಾಗ್ತದೆ. ಹಾಗಾಗಿ ಯೋಗದ ಮಹತ್ವವನ್ನು ಹೇಳಿಕೊಡೋದ್ರ ಜೊತೆಗೆ ಅವರೇ ನಮ್ಮ ಮುಂದೆ ಉದಾಹರಣೆಯಾಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ತಮ್ಮ ಬಿಡುವಿನ ವೇಳೆಯನ್ನ ಅವಕಾಶ ಮಾಡಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಯೋಗದ ಚಿಂತನೆಯ ಜೊತೆಗೆ ಮಹಿಳಾ ಸಬಲೀಕರಣದ ಬಗ್ಗೆ ಕೂಡ ಆ ವಿಷಯಗಳನ್ನ ಬಹಳ ಚೆನ್ನಾಗಿ ಮಂಡಿಸಿದ್ರು. ಅವರಿಗೆ ನಮ್ಮ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಎಲ್ಲ ಅಧ್ಯಾಪಕ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಆಯೋಜನೆಗೆ ಬಹಳ ಸುವ್ಯವಸ್ಥಿತವಾದಂತಹ ಆಯೋಜನೆ ಕಾರಣೀಭೂತರಾಗಿರೋರು ನಮ್ಮ ಕಾಲೇಜಿನ ಪ್ರಾಚಾರ್ಯರು. ಪ್ರತಿ ಹೆಜ್ಜೆಜ್ಜೆಗೂ ಪ್ರತಿ ಕಾರ್ಯಕ್ರಮಗಳಿಗೂ ಕೂಡ ಪ್ರೋತ್ಸಾಹ ನೀಡ್ತಾ ಕಾರ್ಯಕ್ರಮವನ್ನು ಸಂಘಟಿಸುವುದರ ಜೊತೆಗೆ ಅವರ ಭಾಷಣದಲ್ಲಿಯೂ ಕೂಡ ಬಹಳ ಬಹಳ ವಿಶೇಷತೆಗಳನ್ನು ನಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಅಂತ ಪ್ರಾಚಾರ್ಯರ ಪಡೆದಂತ ನಾವೇ ಧನ್ಯರು. ಅವರಿಗೂ ಕೂಡ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕರು ಹಾಗೂ ಕಾಲೇಜಿನ ಪ್ರಾಧ್ಯಾಪಕರು, ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ